ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ MALU TECH KANNADA ಚಾನಲ್ದಿಂದ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ಭೇಟಿ ಮಾಡಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನಾವು ಇವತ್ತು Meshooದಲ್ಲಿ ಆನ್ಲೈನ್ ಆರ್ಡರ್ ಹಾಕಿದ್ದ ಪ್ರಾಡಕ್ಟ್ಗಳನ್ನು ಹೇಗೆ cancel ಮಾಡುವುದು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ನಾನು ಇಲ್ಲಿ Meesho ಆ್ಯಪನ್ನು ಓಪನ್ ಮಾಡುತ್ತೇನೆ. ಈಗಾಗಲೇ ನಾನು ಇಲ್ಲಿ ಒಂದು ಶರ್ಟನ್ನು ಆರ್ಡರ್ ಮಾಡಿದ್ದೇನೆ ಫ್ರೆಂಡ್ಸ್. ಈಗ ನೀವು ಮೊದಲ ಬಾರಿಗೆ ಇದನ್ನು Meesho ಆ್ಯಪನ್ನು ಓಪನ್ ಮಾಡಿ. ಇಲ್ಲಿ ನನ್ನ ಆರ್ಡರ್ಗಳದ್ದು ಎಲ್ಲ ಇಲ್ಲಿ ಮೇಲೆ ಟೈಪ್ ಮಾಡಿ. ನಂತರ ಇಲ್ಲಿ ನಾನು ಒಂದು ಶರ್ಟನ್ನು ಆರ್ಡರ್ ಮಾಡಿದ್ದೇನೆ ಫ್ರೆಂಡ್ಸ್. ಇದು ಜನವರಿ 16 ತಾರೀಕಿಗೆ ಬರ್ತದೆ ಎಂದು ಅವರು ಹೇಳಿದ್ದಾರೆ. ಇನ್ನು cancel ಮಾಡೋದು ಎಂದು ಹೇಗೆ ಮಾಡುವುದೆಂದು ನಾನು ಹೇಳುತ್ತೇನೆ. ಇಲ್ಲಿ ಮೊದಲಿಗೆ cancel order ಇದೆಯಲ್ಲ, ಇಲ್ಲಿ cancel order ಇದೆಯಲ್ಲ, ಇದರ ಮೇಲೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಪ್ರೆಸ್ ಮಾಡಿದ ಮೇಲೆ ಇದು ನಂದು ಕನ್ನಡ ಇದೆ, ಕ್ಯಾನ್ಸಲ್ಗೆ ಕಾರಣವನ್ನು ಆಯ್ಕೆ ಮಾಡಿ ಹೇಳಿದ್ದಾರೆ ಫ್ರೆಂಡ್ಸ್. ಇಲ್ಲಾಂದರೆ cancel ಮಾಡಲು ನೀವು ನಿಮಗೆ ಕಾರಣವನ್ನು ಹೇಳಬಹುದು ಎಂದು ಟೈಪ್ ಮಾಡೋದು ಕೊಟ್ಟಿದ್ದಾರೆ. ಇಲ್ಲಿ ಅಲ್ಲಿ ಅವರು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. Other incorrect payment method selected, product not required anymore ಮತ್ತು ಪ್ರೊಡಕ್ಟ್ ಪ್ರೈಸ್ ಆ್ಯಸ್ ರಿಡ್ಯೂಸ್ಡ್ ಅಂತೇಳಿ, ರಾಂಗ್ ಅಡ್ರೆಸ್ ಸೆಲೆಕ್ಟೆಡ್ ಎಂದು ನಾವಿಲ್ಲಿ 16 ಒಂದು ಕೊಡ್ಬೋದು. ಆರ್ಡರ್ ಬೈ ಮಿಸ್ಟೇಕ್ ಇದೆ, ನಾನು ಇದನ್ನು ಕೊಡುತ್ತೇನೆ ಫ್ರೆಂಡ್ಸ್. ಪ್ರಾಡಕ್ಟನ್ನು cancel ಮಾಡಿ ಅಂತೇಳಿ ಇದೆಯಲ್ಲ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಇದೆಲ್ಲ, ಇದರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಬತ್ತು ನೋಡಿ ಫ್ರೆಂಡ್ಸ್, ಆರ್ಡ್ರನ್ನು ಯಶಸ್ವಿಯಾಗಿ cancel ಮಾಡಲಾಗಿದೆ ಅಂತ. ಇಲ್ಲಿ ಬ್ಯಾಕ್ ಬಂದು ನೋಡಿ, ಒಂದು ಸ್ವಲ್ಪ ಸಮಯದ ನಂತರ ಅದು cancel ಆಗುತ್ತೆ ಫ್ರೆಂಡ್ಸ್. ಈಗ ಮತ್ತೆ ನೋಡಿ ಫ್ರೆಂಡ್ಸ್, cancel ಆಗಿದೆ. ಇಲ್ಲಿ cancel ಅಂತ ಬಿದ್ದ ಮೇಲೆ ಅದು cancel ಆಗಿದೆ ಎಂದು ಖಚಿತವಾಗುತ್ತದೆ. Thank you, ಧನ್ಯವಾದ.